Hi friends, welcome once again. ನೋಡಿ, ನಾಲ್ಕನೆಯ ದಿನದ ಈ ಯಕ್ಷಗಾನದ ಕಾರ್ಯಾಗಾರದಲ್ಲಿ ನಾವೀಗ ಮೊದಲನೆಯ ವಿಭಾಗಕ್ಕೆ ಬಂದಿದ್ದೇವೆ, ಬೇಸಿಕ್. ನೋಡಿ, ಯಕ್ಷಗಾನದಲ್ಲಿ ವಿವಿಧವಾದಂತಹ ವೇಷಗಳಿವೆ. ಕಿರೀಟದ ವೇಷ, ಪಗಡೆಯ ವೇಷ, ಹಾಗೆ ಸ್ತ್ರೀ ವೇಷ, ಇನ್ನು ಹಾಸ್ಯದ ಒಂದು ವೇಷ, ಹೀಗೆ ವಿವಿಧತೆ ಯಕ್ಷಗಾನದಲ್ಲಿ ವೇಷದಲ್ಲಿ ಉಂಟು. ಹಾಗೆ ನಾನೀಗ ಪಗಡೆ ವೇಷದ, ಅಂದರೆ ಯುವರಾಜ ಅಥವಾ ಪುಂಡು ವೇಷ, ಈ ವೇಷದ ರಂಗಕ್ಕೆ ಬರುವಾಗ ಪ್ರವೇಶದ ಕುಣಿತ, ಈ ಪ್ರವೇಶ ಕುಣಿತವನ್ನ ಇವತ್ತು ನಾವು ಮಾಡೋಣ. ಓಕೆ, ಪುಂಡು ವೇಷದ ಅಥವಾ ಪಗಡೆ ವೇಷದ ಪ್ರವೇಶದ ಕುಣಿತ. ನೋಡಿ, ನಾನೀಗ ಕೈಗೆ ತಾಳವನ್ನು ಹಾಕಿ ಆಮೇಲೆ ಕಾಲಿನಲ್ಲಿ ಪ್ರಾರಂಭಿಸುತ್ತೇನೆ. ಈಗ ಕೈ ತಾಳವನ್ನು ಹಾಕಿ ಆಮೇಲೆ ಕಾಲಿನ ಕುಣಿತವನ್ನು ಪ್ರಾರಂಭಿಸೋಣ. ಓಕೆ, ನೋಡಿ, ತೈ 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 ತತಾಂ ಧೇಂ ತೈ ತತಾಂ ಧೇಂ ದಿತ್ತೋಂ ತತ್ತೋಂ ದಿತ್ತೋಂ ತತ್ತೋಂ ದಿತ್ತೋಂ ತತ್ತೋಂ ದಿಂದತ್ತ ದೀಗಡ್ ಕಟ್ಕ ತಗಡ್ ಕಟ್ಕ ದೀಗಡ್ ಕಟ್ಕ ತಗಡ್ ಕಟ್ಕ ದೀಗಡ್ ಕಟ್ಕ ತಗಡ್ ಕಟ್ಕ ದಿಂದತ್ತ ತೈ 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 ತತಾಂ ಧೇಂ ತೈ ತತಾಂ ಧೇಂ ತಾದೇಂ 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 ತಕ್ಕದೇಂ ತೋಂ ತೋಂ ತಕ್ಕಿಟ್ಟ ತಕ್ಕ ತಕ್ಕಿಟ್ಟ ದಿದ್ದಿ ತೋಂ. ಇದು ಕೈಯ ಒಂದು ತಾಳ. ಈಗ ಇದನ್ನೇ ಹೆಜ್ಜೆಯ ಮೂಲಕ ನೋಡೋಣ. ಓಕೆ, ತೈ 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 ತತಾಂ ಧೇ ತೈ ತತಾಂ ಧೇ ದಿತ್ತೋಂ ತತ್ತೋಂ ದಿತ್ತೋಂ ತತ್ತೋಂ ದಿತ್ತೋಂ ತತ್ತೋಂ ದಿಂದತ್ತ ದೀರ್ಘ ಕಟ್ಕ ಕಟ್ಕ ದೀರ್ಘ ಕಟ್ಕ ಕಟ್ಕ ದೀರ್ಘ ಕಟ್ಕ ದಿಂದತ್ತ ತೈ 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 ತತಾಂ ಧೇ ತೈ ತತಾಂ ಧೇ ತಾದೇಂ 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 ಕಟ್ಕದೇಂ ತೋಂ ತೋಂ ತಕ್ಕಿಟ ತಕ ತಕ್ಕಿಟ ದಿದ್ದಿ ತೋಂ.